ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ಇಪ್ಪತ್ತನೇ ತಾರೀಕು ನರಕ ಚತುರ್ದಶಿ ಧನಲಕ್ಷ್ಮಿ ಪೂಜೆ. ಓಂ ಧನದಾಯೇ ನಮಃ, ಓಂ ಸಮೃದ್ಧಿಪ್ರದೇ ನಮಃ, ಓಂ ಮಹಾಲಕ್ಷ್ಮೀ ನಮಃ. ಒಂದು ಸೀಕ್ರೆಟ್ ಹೇಳ್ಕೊಡ್ತೀನಿ, ಯಾರಿಗೂ ಹೇಳ್ಬೇಡ್ರಿ. ಹೇಳ್ಬಿಟ್ಟು ಮಾಡಿದ್ರೆ ವರ್ಕ್ ಆಗಲ್ಲ, ಮಾಡಿದ ಮೇಲೆ ಹೇಳಿದ್ರು ವರ್ಕ್ ಆಗಲ್ಲ. ಏನಂದರೆ, ಅವತ್ತಿನ ದಿನ ರಾತ್ರಿ ಎಂಟು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೆ ಈ ಲಕ್ಷ್ಮೀ ಪೂಜೆ, ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದು. ಆದರೆ ಇಲ್ಲೊಂದು ಪರಮ ಸೀಕ್ರೆಟ್ ಒಂದಿದೆ, ರಹಸ್ಯ ಇದೆ. ಏನಂದರೆ, ಎಕ್ಸಾಕ್ಟ್ ಧನಲಕ್ಷ್ಮಿ ಪೂಜೆ ದಿನ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಎಕ್ಸಾಕ್ಟ್ ಆಗಿ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡಿ ಒಂದು ದೀಪವನ್ನು ಹಚ್ಚಿಟ್ಟು ಓಂ ಶ್ರೀಂ ರೀಂ ಶ್ರೀಂ ಓಂ ಮಹಾಲಕ್ಷ್ಮೀ ನಮಃ ಅಂತೇಳಿ ಹನ್ನೊಂದು ಬಾರಿ ಜಪ ಮಾಡಬೇಕು. ಇದು ಮಾಡಿ ನೋಡ್ರಿ, ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗತ್ತೆ. ಆದರೆ ಯಾವುದೇ ಕಾರಣಕ್ಕೂ ಇದನ್ನ ಮೌನವಾಗಿ ಮಾಡಬೇಕು, ಬಾಯಿ ಬಿಟ್ಟು ಈ ಮಂತ್ರವನ್ನು ಹೇಳ್ಬಾರ್ದು. ಜೊತೆಗೆ ಮಾಡೋಕ್ಕಿಂತ ಮುಂಚೆ, ಮಾಡಿದ ಮೇಲೆ ಈ ಸೀಕ್ರೆಟನ್ನು ಯಾರಿಗೂ ಹೇಳ್ಬಾರ್ದು.